ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ನಿಕ್ ವೋಯಾಚಿಚ್ ಮಾತನಾಡುತ್ತಿದ್ದೇನೆ. ಹಿಂದಿನ ಸಂಚಿಕೆಯಲ್ಲಿ ನನ್ನಮ್ಮ ನನ್ನನ್ನು ನೋಡದೆ ಅವನನ್ನು ನನಗೆ ತೋರಿಸಬೇಡಿ, ತೆಗೆದುಕೊಂಡು ಹೋಗಿ ಎಂದು ಹೇಳಿದ್ದಳು. ಆ ಕ್ಷಣದ ಅಮ್ಮನ ಭಾವನೆ ಹಾಗಿತ್ತು. ಆದರೆ ಅಮ್ಮ ಯಾವತ್ತಿದ್ದರೂ ಮಗುವಿನ ಪಾಲಿಗೆ ಅಮ್ಮನೇ. ಅನಂತರದ ದಿನಗಳಲ್ಲಿ ಅಮ್ಮ ಬದಲಾದಳು, ನನ್ನ ಆರೈಕೆಯಲ್ಲಿ ತೊಡಗಿದಳು. ದಿನಗಳು ತಿಂಗಳುಗಳು ಕಳೆದವು. ಒಂದು ವರುಷವಾಯಿತು. ಅಂದರೆ ಅಂದು ನನ್ನ ಹುಟ್ಟುಹಬ್ಬದ ದಿನ. ಆದರೆ ಸಂಭ್ರಮವಿಲ್ಲ. ಎಲ್ಲರೂ ಅವರವರ ಪಾಡಿಗೆ ಇದ್ದಾರೆ. ಯಾರೂ ನನ್ನ ಹುಟ್ಟುಹಬ್ಬವನ್ನು ಆಚರಿಸಲು ಸಿದ್ಧರಿಲ್ಲ. ಚರ್ಚ್ನ ಜನರು ಕೇಳುತ್ತಿದ್ದಾರೆ, ಭಗವಂತ ಪ್ರೀತಿಯ ರೂಪ ಆಗಿದ್ದರೆ ಹೀಗಾಗಲು ಏಕೆ ಅನುಮತಿಸಿದ ಎಂದು. ನನ್ನ ಹೆತ್ತವರ ಮೊದಲ ಮಗ ನಾನು. ಕುಟುಂಬಕ್ಕೆ ಇದೊಂದು ಸಂಭ್ರಮದ ದಿನವಾಗಬೇಕಿತ್ತು. ಆದರೆ ಯಾರೂ ಅಮ್ಮನಿಗೆ ಹೂಗುಚ್ಛ ಕಳಿಸಲಿಲ್ಲ. ಇದರಿಂದ ಅಮ್ಮನ ದುಃಖ ಇನ್ನಷ್ಟು ಹೆಚ್ಚಿತು. 13 ವರ್ಷ ಆಗುವ ತನಕ ನನಗೆ ಇದೊಂದು ತಿಳಿದಿರಲಿಲ್ಲ. ಒಂದು ದಿನ ಶಾಲೆಯಲ್ಲಿ ಏನೋ ಕೆಟ್ಟ ಘಟನೆ ನಡೆದು ನಾನು ಅಮ್ಮನಿಗೆ ದೂರಿತ್ತಾಗ ಅವಳು ನನ್ನೊಡನೆ ಕಣ್ಣೀರು ಹಾಕುತ್ತಾ ಹೇಳಿದಳು, ದೇವರು ನಿನಗೇನೋ ಯೋಚಿಸಿದ್ದಾರೆ, ಒಂದು ದಿನ ಅದು ಪ್ರಕಟವಾಗುತ್ತದೆ ಎಂದು ಆಕೆ ಆ ದಿನ ಹೇಳಿದಳು. ನನ್ನ ಹುಟ್ಟಿನ ಬಗ್ಗೆ ಅವರ ನೋವು ಭಗವಂತನನ್ನು ದೂರಿದ್ದು, ಕೊನೆಗೆ ಅವನ ತೀರ್ಮಾನವನ್ನು ಒಪ್ಪಿಕೊಂಡಿದ್ದು, ಇದೆಲ್ಲ ಅಪ್ಪ ಅಮ್ಮನ ಬಾಯಿಂದ ಎಳೆ ಎಳೆಯಾಗಿ ಹರಿದು ಬಂತು. ನಾನು ಹೆಚ್ಚು ಪ್ರಶ್ನೆ ಕೇಳಲಿಲ್ಲ. ಯಾಕೆಂದರೆ ಅವರನ್ನು ಮತ್ತಷ್ಟು ಸಂಕಟದಲ್ಲಿ ಸಿಕ್ಕಿ ಹಾಕಿಸಲು ನನಗೆ ಇಷ್ಟವಿರಲಿಲ್ಲ. ನನಗೆ ಬುದ್ಧಿ ತಿಳಿದಂತೆ ಅವರು ನಿಧಾನವಾಗಿ ನನ್ನೆದುರು ನೆನಪಿನ ಕಟ್ಟನ್ನು ಬಿಚ್ಚುತ್ತಿದ್ದರು. ಅಮ್ಮನಿಗೆ ನನ್ನನ್ನು ಹಿಡಿದುಕೊಳ್ಳಲು ಮನಸ್ಸು ಬಂದಿರಲಿಲ್ಲ ಎಂದು ತಿಳಿದಾಗ ನನ್ನೊಳಗೆ ಅತ್ತಿದ್ದೆ. ಅವಳ ಭಾವನೆ ಯಾಕೆ ಹಾಗಿತ್ತು ಎಂದು ಅರ್ಥ ಮಾಡಿಕೊಳ್ಳಲು ಕೆಲವು ವರ್ಷಗಳೇ ಹಿಡಿದಿದ್ದವು. ಅಪ್ಪ ಅಮ್ಮ ನನ್ನನ್ನು ಪ್ರೀತಿಸುತ್ತಾರೆ ಎಂದು ವಿಶ್ವಾಸ ನನಗಿತ್ತು. ದೇವರು ನನಗೆ ಏನಾದರೊಂದು ಉದ್ದೇಶ ನಿಗದಿ ಮಾಡಿದ್ದಾನೆ ಎಂಬ ಅವರ ನಂಬಿಕೆಯನ್ನು ನಾನು ಬೆಳೆಸಿಕೊಂಡೆ. ನಾನು ಯಾವಾಗಲೂ ಉಲ್ಲಾಸದಿಂದಿರಲು ಪ್ರಯತ್ನಿಸಿದೆ. ನನ್ನ ನಡವಳಿಕೆ ನೋಡಿ ಶಿಕ್ಷಕರು, ಉಳಿದ ಮಕ್ಕಳ ಪಾಲಕರು, ಅಪರಿಚಿತರು ಸ್ಫೂರ್ತಿ ಪಡೆಯುತ್ತಿದ್ದರು. ನಾನೀಗ ಜಗತ್ತನ್ನು ಸುತ್ತುತ್ತಿದ್ದೇನೆ. ಅದೆಷ್ಟೋ ದಾರುಣ ಯಾತನೆಗಳನ್ನು ನೋಡುತ್ತಿದ್ದೇನೆ. ಬಡತನ, ದೌರ್ಜನ್ಯಕ್ಕೆ ತುತ್ತಾದ ಮಕ್ಕಳು, ಹೆಂಗಳೆಯರು, ರೋಗಗಳು ಇವೆಲ್ಲವನ್ನು ನೋಡಿ ಅಳುತ್ತೇನೆ. ನನ್ನ ಬದುಕನ್ನು ಇದಕ್ಕಿಂತ ಎಷ್ಟೋ ಹಸನಾಗಿರಿಸಿ ನನಗೊಂದು ಜೀವನೋದ್ದೇಶ ಕೊಟ್ಟ ಭಗವಂತನಿಗೆ ಧನ್ಯವಾದ ಹೇಳುತ್ತೇನೆ. ಯಾತನೆ ಎಲ್ಲೆಲ್ಲೂ ಇದೆ. ಅದೆಷ್ಟೋ ಅಸಾಧ್ಯವಾಗಿ ಕ್ರೂರವಾಗಿದೆ. ಆದರೆ ನರಕ ಸದೃಶ ಕೊಂಪೆಗಳಲ್ಲೂ ಜನರು ಬದುಕುವುದಷ್ಟೇ ಅಲ್ಲ, ತಲೆ ಎತ್ತಿ ಸ್ವಾವಲಂಬಿಗಳಾಗಿ ಬೆಳೆದು ನಿಲ್ಲುವುದನ್ನು ನೋಡಿದ್ದೇನೆ. ಕೈರೋದ ಹೊರಗಿನ ಗಾರ್ಬೇಜ್ ಸಿಟಿ ಎಂಬ ಕೊಳಗೇರಿಯಲ್ಲಿ ಜನರು ಪಟ್ಟಣದ ತ್ಯಾಜ್ಯವನ್ನೆಲ್ಲ ತಂದು ಹಾಕುತ್ತಾರೆ.
ಅಲ್ಲಿನ ಜನರು ಈ ಭಯಾನಕ ಕಸದಲ್ಲಿ ಬದುಕಿನ ಮಾರ್ಗ ಹುಡುಕುತ್ತಾರೆ. ಇವರು ಜೀವನದಲ್ಲಿ ಉತ್ಸಾಹದಿಂದಿರುವುದನ್ನು ನೋಡಿದ್ದೇನೆ. ಅಲ್ಲಿನ ಒಂದು ಪುಟ್ಟ ಚರ್ಚ್ನಲ್ಲಿ ನನ್ನ ಮಾತು ಕೇಳಲು ಕಿಕ್ಕಿರಿದು ತುಂಬಿದ್ದವರ ಜೀವನೋಲ್ಲಾಸ, ಸೌಹಾರ್ದ ನೋಡಿ ನನಗೆ ಆಶ್ಚರ್ಯವಾಗಿತ್ತು. ಅವರ ಜೊತೆ, ಅಲ್ಲಿನ ಮಕ್ಕಳ ಜೊತೆಗೆ ಆಟೋಟದಲ್ಲಿ ಕಳೆದ ಆ ದಿನ ಎಂದಿಗೂ ಮರೆಯಲಾರೆ. ಕುಕ್ಕಿ ತಿನ್ನುವ ಬಡತನದಲ್ಲಿಯೂ ಮಕ್ಕಳು ಹೇಗೆ ನಗುತ್ತಾರೆ! ದಕ್ಷಿಣ ಆಫ್ರಿಕಾದ ಭಾರೀ ಭದ್ರತೆಯ ಜೈಲಿನಲ್ಲಿರುವ ಕೈದಿಗಳು ಒಳಗಿನಿಂದ ಹಾಡುವುದನ್ನು ಕೇಳಿದ್ದೇನೆ. ಭವಿಷ್ಯವೇ ಇಲ್ಲದವರು ಹೇಗೆ ಮುಕ್ತ ಹೃದಯದಿಂದ ಹಾಡುತ್ತಾರೆ! ಇವರೆಲ್ಲ ತಮ್ಮ ಮೇಲೆ ಹೇರಿರುವ ಮಿತಿಗಳನ್ನು ಮೀರಿ ನಿಲ್ಲುತ್ತಾರೆ. ಅರ್ಥ ಮಾಡಿಕೊಂಡು ತಮ್ಮ ಹತೋಟಿಯಲ್ಲಿರುವುದರ ಬಗ್ಗೆ ಮನಸ್ಸು ಕೇಂದ್ರೀಕರಿಸುತ್ತಾರೆ. ನನ್ನ ಹೆತ್ತವರು ಮಾಡಿದ್ದು ಇದನ್ನೇ. ನನ್ನ ಅಪ್ಪ ಅಮ್ಮ ಯುಗೋಸ್ಲಾವಿಯಾ, ಇಂದಿನ ಸರ್ಬಿಯಾದ ಒಂದು ಶ್ರದ್ಧಾವಂತ ಕ್ರಿಶ್ಚಿಯನ್ ಕುಟುಂಬದವರು. ಹಿಂದೆ ಅಲ್ಲಿ ಅಧಿಕಾರದಲ್ಲಿದ್ದ ಕಮ್ಯುನಿಸ್ಟರ ಪೀಡೆಯಿಂದ ಪಾರಾಗಲು ಅವರ ಕುಟುಂಬಗಳು ಆಸ್ಟ್ರೇಲಿಯಾಗೆ ವಲಸೆ ಬಂದವಂತೆ. ಅವರ ಕೆಲವು ಸಂಬಂಧಿಗಳು ಅಮೆರಿಕ, ಕೆನಡಾಗೆ ಹೋಗಿದ್ದಾರೆ. ಹೀಗೆ ಎಲ್ಲೆಲ್ಲೋ ನನಗೆ ಸಂಬಂಧಿಗಳಿದ್ದಾರೆ. ನನ್ನ ಅಪ್ಪ ನನ್ನಮ್ಮನನ್ನು ಭೇಟಿಯಾಗಿದ್ದು ಮೆಲ್ಬೋರ್ನ್ ಚರ್ಚಿನಲ್ಲಿ. ಅಮ್ಮ ದುಷ್ಯ ನರ್ಸಾಗಿದ್ದಳು. ಅಪ್ಪ ಬೋರಿಸ್ ಪಾರ್ಟ್ ಟೈಮ್ ಪ್ಯಾಸ್ಟರ್, ಅಂದರೆ ಧರ್ಮ ಬೋಧಕನಾಗಿ ಕೆಲಸ ಮಾಡುತ್ತಿದ್ದರು. ನಾನು 7 ವರ್ಷದವನಾಗಿದ್ದಾಗ ನನ್ನ ಆರೋಗ್ಯ ಸುಧಾರಣೆಗಾಗಿ ಅಮೆರಿಕಾಗೆ ವಲಸೆ ಹೋಗುವ ವಿಚಾರ ಮಾಡಿದ್ದರು. ಲಾಸ್ ಏಂಜಲೀಸ್ನಲ್ಲಿ ನನ್ನ ಮಾವ ಗೃಹ ನಿರ್ಮಾಣದ ಉದ್ಯಮ ನಡೆಸುತ್ತಿದ್ದರು. ಆದರೆ ವೀಸಾ ಸುಲಭದಲ್ಲಿ ಸಿಗಲಿಲ್ಲ. ಈ ನಡುವೆ ಮೆಲ್ಬೋರ್ನ್ನ ಹವೆ ನನಗೆ ಒಗ್ಗದಿರುವ ಕಾರಣ ಮನೆಯವರು ಬ್ರಿಸ್ಟನ್ಗೆ ಸ್ಥಳಾಂತರ ಮಾಡಬೇಕಾಯಿತು. 1994ರಲ್ಲಿ ಕೊನೆಗೆ ನಾವು ಕ್ಯಾಲಿಫೋರ್ನಿಯಾಗೆ ಹೋದೆವು. ಆದರೆ ಅಲ್ಲಿನ ಶಿಕ್ಷಣ ವ್ಯವಸ್ಥೆಗೆ ಒಗ್ಗಲು ನನಗೆ ಸಾಧ್ಯವಾಗಲಿಲ್ಲ. ನನ್ನ ಆರೋಗ್ಯದ ಸಮಸ್ಯೆಗಳ ಜೊತೆಗೆ ಖರ್ಚು ಕೂಡ ಹೆಚ್ಚುತ್ತಿತ್ತು. ಕೇವಲ 4 ತಿಂಗಳಲ್ಲಿ ಬ್ರಿಸ್ಟನ್ಗೆ ಮರಳಿ ಬರಬೇಕಾಯಿತು. ಇದು ಯಾವುದರ ನಡುವೆ ನಮ್ಮ ಕುಟುಂಬ ಭರವಸೆ ಕಳೆದುಕೊಂಡಿರಲಿಲ್ಲ. ಭಗವಂತನ ಮೇಲೆ ಅವರ ಶ್ರದ್ಧೆ ಅಳಿಸಿರಲಿಲ್ಲ. ನಾನು ಅವರ ಕನಸಿನ ಕೂಸಾಗಿರಲಿಲ್ಲ ಎಂಬ ಭಾವನೆ ಯಾವತ್ತೂ ನನಗೆ ಬಾರದಂತೆ ಅಪ್ಪ ಅಮ್ಮ ನೋಡಿಕೊಂಡಿದ್ದರು. ಆದರೆ ನನ್ನ ಬಗ್ಗೆ ಅವರ ಭಯ, ದುಸ್ವಪ್ನಗಳ ಬಗ್ಗೆ ಇತ್ತೀಚೆಗಷ್ಟೇ ಹೇಳುತ್ತಿದ್ದಾರೆ. ನನ್ನ ಭವಿಷ್ಯದ ಬಗ್ಗೆ ಅವರಿಗೆ ವಿಶ್ವಾಸವಿರಲಿಲ್ಲ. ನಾನು ದೇವರ ಬಳಿ ಮರಳಿ ಹೋದರೆ ಚೆನ್ನಾಗಿತ್ತು ಎಂದು ಯೋಚಿಸುತ್ತಿದ್ದರಂತೆ. ಅವರಿಗೆ ದೇವರ ಮೇಲೆ ಇದ್ದ ಅಪಾರ ಶ್ರದ್ಧೆ ಅವರ ವಿಚಾರವನ್ನು ಬದಲಿಸಿತ್ತು. ದೇವರು ಯಾವುದೋ ಉದ್ದೇಶದಿಂದಲೇ ನನ್ನನ್ನು ಭೂಮಿಗೆ ತಂದಿದ್ದಾನೆ ಎಂಬ ನಂಬಿಕೆಯೇ ಅವರಿಗೆ ಊರುಗೋಲಾಗಿತ್ತು. ನಡೆದಾಡುತ್ತಾ ಇರುವಾಗ ಕೆಲವು ಗಾಯಗಳು ಬೇಗ ಮಾಸುತ್ತವೆ. ಜೀವನದ ಸಮಸ್ಯೆಗಳು ಹಾಗೆ. ತೊಂದರೆ ಬಂದಾಗ ಬದುಕು ನಿಲ್ಲುವುದಿಲ್ಲ, ಬೇರೆ ದಾರಿ ಹುಡುಕುತ್ತೀರಿ. ಜೀವನದಲ್ಲಿ ಎಲ್ಲವೂ ಹತೋಟಿಯಲ್ಲಿ ಇರುವುದಿಲ್ಲ. ಕೈ ಚೆಲ್ಲುವ ಬದಲು, ನಿಷ್ಕ್ರಿಯರಾಗಿ ಕುಳಿತುಕೊಳ್ಳುವ ಬದಲು ಮುಂದೆ ಸಾಗುವುದೇ ಜೀವನ.
ಭಗವಂತ ಕಷ್ಟ ಸಂಕಷ್ಟಗಳಲ್ಲೂ ನಮ್ಮನ್ನು ಪರೀಕ್ಷಿಸುತ್ತಾನೆ. ಆದರೆ ನಮ್ಮ ಅಳಿವಿಗೆ ಮೀರಿದ ಸಂಕಟ ಎಂದೂ ಕೊಡುವುದಿಲ್ಲ. ಮಗುವಾಗಿದ್ದಾಗ ನನಗೇನೋ ತೊಂದರೆ ಇದೆ ಎಂದೇ ನನಗೆ ಅನಿಸಿರಲಿಲ್ಲ. ದೇವರು ನನಗೆ ಅದ್ಭುತ ಛಲ ಕೊಟ್ಟಿದ್ದ. ಎಲ್ಲದಕ್ಕೂ ನನ್ನದೇ ದಾರಿ ಕಂಡುಕೊಳ್ಳುತ್ತಿದ್ದೆ. ಕೈ ಕಾಲುಗಳಿಲ್ಲದಿದ್ದರೂ ಸಾಹಸಿಯಾಗಿದ್ದೆ. ಕ್ರೀಡಾಪಟುವಾಗಿದ್ದೆ. ಗೋಡೆಗೆ ತಲೆ ಟಪ್ಪನೆ ಒತ್ತಿ ಎದ್ದು ಕುಳಿತುಕೊಳ್ಳುತ್ತಿದ್ದೆ. ನೆಲದಲ್ಲಿ ಜಾರಿ ಹೋಗುತ್ತಿದ್ದೆ. ತಾಯಿ ನೆಲದಲ್ಲಿ ಹತ್ತಿಯ ದಿಂಬನ್ನು ಇರಿಸುತ್ತಿದ್ದಳು. ಆದರೆ ನನಗೆ ನೆಲಕ್ಕೆ ತಲೆ ಒತ್ತುವುದೇ ಸುಲಭವಾಗಿ ತೋರುತ್ತಿತ್ತು. ನೆಲಕ್ಕೆ ತಲೆ ಹೊಡೆದ ಕಾರಣವೇ ನನ್ನ ಬುದ್ಧಿ ಇಷ್ಟು ಬೆಳೆದಿರಬೇಕು. ನನ್ನ ಹಣೆ ಕಲ್ಲಿನಂತೆ, ಕುತ್ತಿಗೆ ಎತ್ತಿನಂತೆ ಬಲವಾಯಿತು. ನಾನು ಆರೋಗ್ಯವಂತನಾಗಿ ಸಾಹಸಿಯಾಗಿ ಬೆಳೆದೆ. ನಮ್ಮ ಮಗು ಹೇಗೆ ಬೆಳೆಯುತ್ತಾನೆ, ಹೊಟ್ಟೆ ಹೇಗೆ ತುಂಬಿಸಿಕೊಳ್ಳುತ್ತಾನೆ, ಶಾಲೆಯಲ್ಲೇನು ಮಾಡುತ್ತಾನೆ, ನಮಗೇನಾದರೂ ಆದರೆ ಇವನನ್ನು ನೋಡಿಕೊಳ್ಳುವವರು ಯಾರು? ಈ ಚಿಂತೆಗಳು ನಿಮ್ಮನ್ನು ಕಾಡಿರಬಹುದು. ಕಾಲ ಕಳೆದಂತೆ ಇವೆಲ್ಲ ಸಮಸ್ಯೆಗಳು ಗೌಣವಾಗುತ್ತವೆ. ನನಗೆ ದೇಹದ ಕೆಳಗೆ ಎರಡು ಪುಟ್ಟ ಪಾದದಂಥ ರಚನೆಗಳಿದ್ದವು. ಪುಟ್ಟ ಎಡ ಪಾದದ ಮೇಲೆ ನನಗಿದ್ದ ನಿಯಂತ್ರಣ ಎಲ್ಲರಿಗೂ ಆಶ್ಚರ್ಯ ತರಿಸುತ್ತಿತ್ತು. ನಾನು ಅದರ ಸಹಾಯದಿಂದ ಓಡಾಡುತ್ತಿದ್ದೆ, ಒದೆಯುತ್ತಿದ್ದೆ, ತಳ್ಳುತ್ತಿದ್ದೆ. ಈ ಪಾದದಲ್ಲಿ ಒಂದಕ್ಕೊಂದು ಬೆಸೆದುಕೊಂಡು ಎರಡು ಬೆರಳುಗಳಿದ್ದವು. ಇವುಗಳಿಂದ ಪ್ರಯೋಜನ ಆಗಬಹುದು ಎಂದು ವೈದ್ಯರು ಯೋಚಿಸಿ ಬೆರಳುಗಳನ್ನು ಬಿಡಿಸಲು ಶಸ್ತ್ರಚಿಕಿತ್ಸೆಯನ್ನು ಮಾಡಿದರು.
ನಾನು ವಿಪರೀತ ಓಡಾಡುತ್ತಿದ್ದೆ. ನನ್ನ ದೇಹ ಬೇಗನೆ ಬಿಸಿಯೇರುತ್ತಿತ್ತು. ಶಸ್ತ್ರಚಿಕಿತ್ಸೆ ಮುಗಿಸಿ ಬಂದಾಗ ನನ್ನ ಮೈ ಕೆಂಡದಂತಾಗಿತ್ತು. ಅಮ್ಮ ವೈದ್ಯರನ್ನು ತರಾಟೆಗೆ ತೆಗೆದುಕೊಂಡಿದ್ದಳು. ನನ್ನನ್ನು ತಣ್ಣಗಾಗಿಸಲು ಒದ್ದೆ ಬಟ್ಟೆಗಳು ಮೇಲೆ ಐಸ್ ಬಕೆಟ್ ಇರಿಸಬೇಕಾಗಿತ್ತು. ಎಲ್ಲ ಸರಿ ಹೋಯಿತು. ಎರಡು ಬೆರಳುಗಳು ಮುಕ್ತವಾದಾಗ ನನ್ನ ಜೀವನವೇ ಬದಲಾಯಿತು. ಕೈ ಕಾಲುಗಳೇ ಇಲ್ಲದವನಿಗೆ ಒಂದು ಪುಟ್ಟ ಪಾದ ಮತ್ತು ಎರಡು ಬೆರಳುಗಳು ಹೊಸ ಜೀವನವನ್ನೇ ರೂಪಿಸಿಕೊಟ್ಟವು. ನಾನೀಗ ಎಲೆಕ್ಟ್ರಾನಿಕ್ ಗಾಲಿ ಚಕ್ರಗಳನ್ನು ಓಡಿಸಬಲ್ಲೆ, ಕಂಪ್ಯೂಟರ್ ನಡೆಸಬಲ್ಲೆ, ಸೆಲ್ ಫೋನ್ ಕೂಡ ಬಳಸಬಲ್ಲೆ. ನಿಮ್ಮ ಮೇಲೆ ಹೊರೆ ಏನಿದೆ ನಾನರಿಯೆ. ಆದರೆ ನನ್ನ ಹೆತ್ತವರು ಏನೆಲ್ಲ ಸಹಿಸಿದ್ದರು ಎಂದೊಮ್ಮೆ ಯೋಚಿಸಿ. ನಿಮ್ಮ ಕತ್ತಲ ಸುರಂಗದ ಕೊನೆಯ ಬೆಳಕು ಕಾಣಿಸುವುದಿಲ್ಲ ಎಂದು ದೂರುತ್ತೀರಾ? ನನ್ನ ಹೆತ್ತವರು ನನ್ನ ಭವಿಷ್ಯವನ್ನು ಊಹಿಸಿರಲು ಸಾಧ್ಯವೇ? ನಿಮ್ಮ ಮಕ್ಕಳ ಬಗ್ಗೆ ಏನೆಲ್ಲ ಭಯ ಆತಂಕಗಳು ನಿಮಗಿವೆಯೋ ಅವೆಲ್ಲ ಯಾವತ್ತೂ ಆಗಲಿಕ್ಕಿಲ್ಲ. ಎಲ್ಲ ಸರಿ ಹೋಗುತ್ತವೆ ಎಂಬ ಭರವಸೆ ಇರಿಸಿ. ಇಷ್ಟೆಲ್ಲ ಸಂಕಷ್ಟದ ನಡುವೆಯೂ ನಾವು ನಗುತ್ತಿದ್ದೇವೆ. ನನ್ನ ತಮ್ಮ ಅರೋಶ್ ಮತ್ತು ತಂಗಿ ಮಿಶೆಲ್ಲರಿಗೆ ದೊಡ್ಡಣ್ಣನಂತೆ ಕಿಟಲೆ ಕೊಡುತ್ತಿದ್ದೆ. ಬದುಕು ನಿಮ್ಮನ್ನು ಹಿಂಡುತ್ತಿರಬಹುದು. ಭವಿಷ್ಯದ ಮೇಲೆ ಭರವಸೆ ಇರಿಸಿಕೊಂಡರೆ ಈ ಕೂಪದಿಂದಲೂ ನೀವು ಎದ್ದು ಬರುತ್ತೀರಿ. ನಿಮ್ಮ ಕನಸುಗಳಲ್ಲಿ ವಿಶ್ವಾಸ ಇರಿಸಿ.
ನನ್ನ ಬದುಕು ಇನ್ನೂ ಬರೆಯಲಾಗುತ್ತಿರುವ ಒಂದು ಸಾಹಸದ ಕಥೆಯೆಂದು ನಂಬಿದ್ದೇನೆ. ನಿಮ್ಮ ಬದುಕು ಹೀಗೆ ಇಂದೇ ಬದುಕಿನ ಮೊದಲ ಅಧ್ಯಾಯ ಬರೀರಿ. ಅದರಲ್ಲಿ ಸಾಹಸ, ಪ್ರೀತಿ ಮತ್ತು ಸಂತೋಷವನ್ನು ತುಂಬಿರಿ. ನನ್ನ ಭವಿಷ್ಯದ ಬಗ್ಗೆ ಬಹಳ ಕಾಲದವರೆಗೆ ನನಗೆ ನಂಬಿಕೆ ಇರಲಿಲ್ಲ. ಬುದ್ಧಿ ತಿಳಿದಾಗ ವೈಕಲ್ಯದ ಅರಿವಾಗಿ ಸಂಕಟವಾಗುತ್ತಿತ್ತು. ಸಹೋದರ ಸಹೋದರಿಯರು, ಸೋದರ ಸಂಬಂಧಿಗಳು, ಓರೆಗೆಯ ಮಕ್ಕಳು ನನ್ನನ್ನು ಪೀಡಿಸುವ ಒಂದು ಅವಕಾಶವನ್ನು ಬಿಡುತ್ತಿರಲಿಲ್ಲ. ಏಲಿಯನ್ ಎಂದು ನನ್ನನ್ನು ಅವರ ಕೀಟಲೆಯಲ್ಲೂ ಪ್ರೀತಿಯಿತ್ತು, ದೇವರ ಪ್ರೀತಿಯಂತೆ. ಶಾಲೆಗೆ ಹೋದಾಗ ಎಲ್ಲ ಬದಲಾಗುತ್ತಿತ್ತು. ಸಹಪಾಠಿಗಳ ನಡುವೆ ನಿಜಕ್ಕೂ ಏಲಿಯನ್ ಆದ ಅನುಭವ ಬಂದಿತ್ತು. ನನಗೆ ಭಗವಂತ ಒಂದು ಕೈಯನ್ನಾದರೂ ಏಕೆ ಕೊಡಲಿಲ್ಲ ಎಂದು ದೂರುತ್ತಿದ್ದೆ. ನನ್ನ ಅಂಗಾಂಗಗಳು ಸರಿಯಾಗಿದ್ದರೆ ಬದುಕೆಷ್ಟು ಹಸನವಾಗುತ್ತಿತ್ತು ಎಂದು ಯೋಚಿಸುತ್ತಿದ್ದೆ. ನನ್ನ ಸಮಸ್ಯೆ ದೇಹದಲ್ಲಿ ಅಲ್ಲ, ನನ್ನ ಮೇಲೆ ನಾನೇ ಹೊರಿಸಿಕೊಂಡಿದ್ದ ಮಿತಿಗಳಲ್ಲಿತ್ತು ಎಂದು ಒಪ್ಪಿಕೊಳ್ಳಲು ನಾನಿನ್ನೂ ತಯಾರಾಗಿರಲಿಲ್ಲ. ನಾನು ನನ್ನದೇ ವೈಕಲ್ಯಗಳನ್ನು ಒಪ್ಪಿಕೊಳ್ಳಲು ತಯಾರಾಗದಿದ್ದರೆ ಬೇರೆಯವರು ಯಾಕೆ ಒಪ್ಪಿಕೊಂಡಾರು? ಎಲ್ಲರಿಗೂ ನನ್ನ ಬಗ್ಗೆ ಕುತೂಹಲ. ಅವರು ಕ್ರೂರಿಗಳಾಗಿರಲಿಲ್ಲ. ಕೆಲವೊಮ್ಮೆ ಅವರ ಪ್ರಶ್ನೆಗಳು ಚುಚ್ಚುತ್ತಿದ್ದವು. ಮೂಡ್ ಇದ್ದರೆ ನನ್ನ ದೊಂಬರಾಟದಿಂದ, ತಮಾಷೆ ಕಸರತ್ತುಗಳಿಂದ ಅವರನ್ನು ನಗಿಸುತ್ತಿದ್ದೆ. ಇಲ್ಲದಿದ್ದರೆ ಪೊದೆಗಳ ಹಿಂದೆ ಅಡಗಿರುತ್ತಿದ್ದೆ. ಆಗೆಲ್ಲ ನನ್ನ ಭವಿಷ್ಯದ ಚಿಂತೆ ಕಾಡುತ್ತಿತ್ತು. ಎಳವೆಯಲ್ಲಿ ಖಿನ್ನತೆಯ ಬಲಿಪಶು ಆದವನು ನಾನು.
ನನ್ನ ಅಡಚಣೆಗಳೆಲ್ಲ ದೈಹಿಕ, ಆದರೆ ಅವು ನನ್ನನ್ನು ಮಾನಸಿಕವಾಗಿ ಪೀಡಿಸುತ್ತಿದ್ದವು. ನಾನು ಖಿನ್ನತೆಯ ಭಯಾನಕ ಅವಸ್ಥೆಯಲ್ಲಿ ಸಾಗುತ್ತಿದ್ದೆ. ಇದೇ ಖಿನ್ನತೆಯ ನಡುವೆ ಒಂದು ಅಚ್ಚರಿಯ ಬದಲಾವಣೆ ಆಯಿತು. ನಿಧಾನವಾಗಿ ನನಗೆ ಒಪ್ಪಿಗೆ ಸಿಗತೊಡಗಿತು. ಮೊದಲು ನನ್ನಿಂದ, ಅನಂತರ ಬೇರೆಯವರಿಂದ. ಒಂಟಿತನದ ತಾತ್ಸಾರದ ಅನುಭವ ಎಲ್ಲರಿಗೂ ಇರುತ್ತದೆ. ಹೆಚ್ಚಿನ ಮಕ್ಕಳು ತಮ್ಮ ಕೂದಲು, ಮೂಗು, ಕಣ್ಣು ಇತ್ಯಾದಿ ಒಂದಿಲ್ಲೊಂದು ದೈಹಿಕ ಕಾರಣಕ್ಕಾಗಿ ಓರೆಗೆಯವರ ಅವಹೇಳನಕ್ಕೆ ತುತ್ತಾಗುತ್ತಾರೆ. ಹಿರಿಯರನ್ನು ಸಾಮಾಜಿಕ, ಆರ್ಥಿಕ ಭಯಗಳು ಕಾಡುತ್ತವೆ. ಭಯ ಮತ್ತು ಸಂಶಯ ಎಲ್ಲರನ್ನು ಕಂಗೆಡಿಸುತ್ತವೆ. ಇವೆಲ್ಲಕ್ಕೆ ಕುಗ್ಗಿ ಮುದುಡಿದರೆ ಮಾತ್ರ ಅಪಾಯ. ನಿಮ್ಮಲ್ಲೂ ಶಕ್ತಿಗಳಿವೆ, ಪ್ರತಿಭೆಗಳಿವೆ, ಜ್ಞಾನ ಇದೆಂದರಿತು ಮುನ್ನಡೆಯಲು ಯತ್ನಿಸಿ. ಆಗಲೇ ಉಳಿದವರು ನಿಮ್ಮನ್ನು ಗುರುತಿಸುತ್ತಾರೆ, ನಿಮ್ಮ ಜೊತೆ ನಡೆಯುತ್ತಾರೆ. ಇದು ನನ್ನ ಅನುಭವದ ಈ ಕ್ಷಣದ ಮಾತು. ಇನ್ನು ಉಳಿದ ಮಾತುಗಳನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳುತ್ತೇನೆ. ಇಲ್ಲಿಯವರೆಗೂ ಅಮರ ಚರಿತ್ರೆ ವಾಹಿನಿಯನ್ನು ನೋಡಿದ್ದೀರಾ? ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಅಮರ ಚರಿತ್ರೆ ವಾಹಿನಿ ಕನ್ನಡಿಗರ ಹೆಮ್ಮೆ.